Hi friends, welcome to my channel. ನಾವಿವತ್ತು ಚಳ್ಳಕೆರೆಗೆ 28 ಕಿಲೋಮೀಟರ್ ದೂರದಲ್ಲಿದ್ದೀವಿ. ನಿಮಗೆ ಕಾಣಿಸ್ತಾ ಇರ್ಬೋದು, ಅಲ್ಲೊಂದು ಗೇಟ್ ಕಾಣಿಸ್ತಾ ಇದೆಯಲ್ಲ, ಅದೇ ತಾರ್ ರೋಡ್ ಅಟ್ಯಾಚ್ಡ್. ಇವರು ಅಲ್ಲೊಂದು 30 ಅಡಿ ದಾರಿ ಇದೆ ಈ ಜಮೀನಿಗೆ.
ವ್ಯವಹಾರ ಕುಂದ್ರಸ್ತೀನಿ ಮಾತಾಡ.
ನೋಡಿ, ನಿಮಗೆ ಇಲ್ಲಿ ಬೇಲಿ ಕಾಣಿಸ್ತಾ ಇದೆಯಲ್ಲ ಏಕ.
ಎಷ್ಟನ ಹೇಳ್ಕೊಂಬ, ನಿಮ್ ಟಾರ್ಗೆಟ್ ಏನೈತೆ ಅದು ಕೇಳ್ರಿ, ತಪ್ಪಿಲ್ಲ.
5, 5.75.
ಈಗ ಆ ಜಮೀನು ಇವ್ರದೇ.
5.75 ಐತೆ. ಸ್ವಲ್ಪ ನಿಲ್ಲು. ಇದು ಅಜ್ಜಿದು.
ಮತ್ತು ನಿಮಗೆ ಅಲ್ಲಿ ಕಳ್ಳೆ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ಇದೆ.
ಇದು ದಾರಿ ಆಗಲ್ಲಪ್ಪ, ಒಳ್ಳೆ ಜಮೀನು ಪಾಪ. ಅದಕ್ಕೆ ನೀನು ಅಲ್ಲೇ ಬಾಗಿಲು ಮಾಡ್ಕೊಂಡ್ರೆ ದಾರಿ ರೋಡೇ ಗೊತ್ತ.
ಇದು 5 ಎಕರೆ 33 ಗುಂಟೆ ಇರುವಂಥ ಜಮೀನು. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಕೆಂಪು ನೆಲ, ತುಂಬ ಚೆನ್ನಾಗಿದೆ.
ಶೇಂಗಾ ಗಿಡ ಹಾಕಿದ್ರಲ್ಲ, ಇವ್ರದೇ ಇದು.
ಇದು ಅಜ್ಜಿಗೆ, ಅಜ್ಜಿಯವ್ರದ್ದು ಇದು.
ಅಜ್ಜಿ.
ಅಜ್ಜಿಗೆ ದಾನ ಕೊಟ್ರ? ಯಾರು ಕೊಟ್ಟಿದ್ರು?
ಅಜ್ಜಿಯಿಂದ ಇವ್ರಿಗೆ ದಾನ ಬರ್ತಿದಾರೆ.
ಇನ್ನು ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಂಡು ವೀಡಿಯೋ ನೋಡಿದ್ರೆ ನಿಮಗೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಆಗುತ್ತೆ ಅನ್ನೋದು ನನ್ನ ಭಾವನೆ. ಇನ್ನು ಇದೇ ರೀತಿ ಮುಂದಿನ ಜಮೀನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಅವರು ಇವ್ರಿಗೆ ಕೊಟ್ಟಿದಾರೆ ಅಜ್ಜಿ.
ಇವ್ರು ಕೊಟ್ಟಿದ್ದಾರೆ, ಇವ್ರ ಹತ್ರ ದಾನ ಪತ್ರ.
ಇವ್ರದೆಲ್ಲ ಕೊಡೋದು ಬೇರೆಯವ್ರದ್ದು.